ಮೂರು ಬಗೆಯ ಮಿಶ್ರಣಗಳು ಬರ್ತವೆ ಅಂತ ಹೇಳಿದೀನಿ. ಒಂದು ದ್ರಾವಣ, ಇನ್ನೊಂದು ಕಲೀಲ, ಇನ್ನೊಂದು ನಿಲಂಬಿತ ಮಿಶ್ರಣ.
ಇನ್ನೊಂದು
ಈಗ ದ್ರಾವಣ ಅಂದ್ರೆ ಗೊತ್ತಿದೆ, ಇದರಲ್ಲಿ ಇದು ನೀರಿನಲ್ಲಿ ನಾನು ಉಪ್ಪನ್ನ ಹಾಕಿ ವಿಲೀನ ಮಾಡ್ಬಿಟ್ಟಿದ್ದೀನಿ, ಹೌದಾ? ಹಾಗಾಗಿ ಇದು ಉಪ್ಪಿನ ದ್ರಾವಣ. ಇದೇನಿದು? ಉಪ್ಪಿನ ದ್ರಾವಣ. ಇದರಲ್ಲಿ ಕರಗಿರ್ತಕ್ಕಂಥ ಉಪ್ಪಿನ ದ್ರಾವಣಗಳ ದ್ರಾವಣದ ಕಣಗಳನ್ನ, ಉಪ್ಪಿನ ಉಪ್ಪೇನಿತ್ತು ಉಪ್ಪಿನ ಕಣಗಳನ್ನ ನಾವು ಬರಿಗಣ್ಣಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಸಮರೂಪ ಮಿಶ್ರಣ. ಇದೇನಿದು? ಸಮರೂಪ ಮಿಶ್ರಣ. ಕರಗಿರ್ತಕ್ಕಂಥ ಉಪ್ಪಿನ ಕಣಗಳನ್ನ ನಾವು ಬರಿಗಣ್ಣಿಂದ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನಂದ್ರೆ ಆ ಉಪ್ಪಿನ ಕಣಗಳ ಗಾತ್ರ ಇದ್ರಲ್ಲಿ ವಿಲೀನ ಆಗಿರುತ್ತಲ್ಲ, ಆ ಕಣಗಳ ಗಾತ್ರ ಸೊನ್ನೆ ಪಾಯಿಂಟ್ ಒಂದು ನ್ಯಾನೋಮೀಟರ್ಗಿಂತ ಚಿಕ್ಕದಾಗಿರುತ್ತೆ. ಹಾಗಾಗಿ ಆ ಕಣಗಳನ್ನ ನಾವು ಬರಿಗಣ್ಣಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಆಯ್ತಾ? ಆಮೇಲೆ ದ್ರಾವಣವು ಸಮರೂಪ ಮಿಶ್ರಣ ಆಗಿದೆ. ದ್ರಾವಣ ಏನಾಗಿದೆ? ಸಮರೂಪ ಮಿಶ್ರಣ ಆಗಿದೆ. ಇದರಲ್ಲಿ ಏನ್ ಕರಗಿದೆ ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ಆಮೇಲೆ ಈ ದ್ರಾವಣವು ತನ್ನ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣವನ್ನ ಅಥವಾ ಬೆಳಕನ್ನ ಅದು ಚೆದರಿಸುವುದಿಲ್ಲ. ತನ್ನ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣವನ್ನ ಅದು ಚೆದರಿಸುವುದಿಲ್ಲ, ಆಯ್ತಾ? ಇದು ಯಾಕೆ ಚೆದರಿಸಲ್ಲ ಅಂದ್ರೆ ಇದರಲ್ಲಿ ಕರಗಿರ್ತಕ್ಕಂಥ ಕಣಗಳ ಗಾತ್ರ ಸೊನ್ನೆ ಪಾಯಿಂಟ್ ಒಂದು ನ್ಯಾನೋಮೀಟರ್ಗಿಂತ ಚಿಕ್ಕದಾಗಿರುತ್ತೆ. ಹಾಗಾಗಿ ಇದು ತನ್ನ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣಗಳನ್ನ ಚೆದರಿಸುವುದಿಲ್ಲ. ಇದರಲ್ಲಿ ಕರಗಿರುವ ಕಣಗಳನ್ನ ನಾವು ಸೋಸು ಕಾಗದದಿಂದ ಸೋಸಿ ಬೇರ್ಪಡಿಸಲು ಸಾಧ್ಯ ಇಲ್ಲ. ಇದರಲ್ಲಿ ನಾನು ಸೋಸು ಕಾಗದ ಇಟ್ಟಿದ್ದೀನಿ, ಹೌದಾನೆ? ಈ ಸೋಸು ಕಾಗದದಿಂದ ಸೋಸಿ ಬೇರ್ಪಡಿಸಲು ಸಾಧ್ಯ ಇಲ್ಲ. ನೆಕ್ಸ್ಟ್, ಇದು ಇದ್ರಲ್ಲಿ ನಾನೇನ್ ಮಾಡಿದೀನಿ, ತಾಮ್ರದ ಸಲ್ಫೇಟ್ ಕಣಗಳನ್ನ ಹಾಕಿದ್ದೀನಿ. ಇದ್ರಲ್ಲಿ ಏನ್ ಹಾಕಿದೀನಿ? ತಾಮ್ರದ ಸಲ್ಫೇಟ್ ಕಣಗಳನ್ನ ಹಾಕಿದೀನಿ. ಇದರಲ್ಲಿ ಏನೋ ಒಂದು ಕರಗಿದೆ ಅಂತೇಳಿ ನಮಗೆ ಹಂಗೆ ಗೊತ್ತಾಗುತ್ತೆ, ಹೌದಾನೆ? ಇದು ಸಮರೂಪ ಮಿಶ್ರಣದಂತಿರುವ ಅಸಮರೂಪ ಮಿಶ್ರಣ. ಈ ಕಲಿಲದಲ್ಲಿ ಕರಗಿರ್ತಕ್ಕಂಥ ದ್ರವ್ಯದ ಆ ಕಣಗಳ ಗಾತ್ರ ಈ ದ್ರಾವಣ ಮತ್ತೆ ಈ ನಿಲಂಬಿತ ಮಿಶ್ರಣ ಇತ್ತಲ್ಲ, ಹಿಟ್ಟಾಕಿದ್ದೀನಲ್ಲ ಇದರಲ್ಲಿ ನಿಲಂಬಿತ ಮಿಶ್ರಣ ಕಣಗಳು, ಈ ಕಣಗಳು ಮತ್ತೆ ಈ ದ್ರಾವಣದಲ್ಲಿರ್ತಕ್ಕಂಥ ಕಣಗಳ ಗಾತ್ರದ ಮಧ್ಯದ ಗಾತ್ರವನ್ನು ಇದು ಹೊಂದಿರುತ್ತೆ. ಇಷ್ಟು ಚಿಕ್ಕದಾಗೂ ಇರಲ್ಲ, ಇಷ್ಟು ದೊಡ್ಡದಾಗೂ ಇರೋದಿಲ್ಲ ಕಣಗಳ ಗಾತ್ರ. ಅವೆರಡರ ಮಧ್ಯದ ಗಾತ್ರವನ್ನ ಕಲಿಲದಲ್ಲಿ ಹೊಂದಿರುತ್ತೆ, ಆಯ್ತಾ? ಈಗ ಹಾಗಾಗಿ ಇದರಲ್ಲಿ ಇದು ಎಲ್ಲ ಕಣಗಳು ಎಲ್ಲ ಕಡೆನೂ ಸಮೇತ ಒಂದೇ ರೀತಿಯಾಗಿ ಚೆದರಿರ್ತವೆ. ದ್ರವ್ಯ ದ್ರವ್ಯದ ಕಣಗಳು ಈ ದ್ರಾವಕದಲ್ಲಿ ಎಲ್ಲಾ ಕಡೆನೂ ಒಂದೇ ಬಗೆಯಾಗಿ ಒಂದೇ ರೀತಿಯಾಗಿ ಚೆದರಿರ್ತವೆ, ಆಯ್ತಾ? ಹಾಗಾಗಿ ಈ ಕಲಿಲದ ಮೂಲಕ ಹಾದು ಹೋಗುವ ಬೆಳಕಿನ ಪಥ ಕಾಣಿಸುತ್ತೆ. ಇದನ್ನು ಒಂದು ಕಲಿಲ, ಇದನ್ನು ಒಂದು ಕಲಿಲ, ಆಯ್ತಾ? ಇದ್ರಲ್ಲಿ ನಾವೇನ್ ಹಾಕಿದ್ವಿ? ಹಾಲಿನ ಪುಡಿಯನ್ನು ಹಾಕಿದ್ವಿ ತಾನೆ, ಇದು ಕಲಿಲ ಆಗಿದೆ. ಈಗ ಈಗ ಇದರ ಮೂಲಕ ಹಾದು ಹೋಗ್ತಕ್ಕಂಥ ಬೆಳಕಿನ ಪಥ ನಮಗೆ ಕಾಣುತ್ತೆ ನೋಡಿ.
ಕಾಣುತ್ತಾ? ಈ ರೀತಿಯಾಗಿ ಕಲೀಲ ಕಲೀಲಗಳು ತನ್ನ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣವನ್ನು ಚದುರಿಸುವ ವಿದ್ಯಮಾನಕ್ಕೆ ಟಿಂಡಾಲ್ ಪರಿಣಾಮ ಅಂತ ಕರಿತೀವಿ. ಕಲೀಲಗಳು ತನ್ನ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣಗಳನ್ನು ಚದುರಿಸುವ ವಿದ್ಯಮಾನಕ್ಕೆ ಟಿಂಡಾಲ್ ಪರಿಣಾಮ ಅಂತ ಕರೀತೀವಿ. ಇದು ಕಲೀಲ. ಈಗ ನೋಡಿ, ಇದ್ರ ಪಥ ಕಾಣಿಸುತ್ತೆ ನಮಗೆ. ನಾನು ಹಿಂಗ್ ಮೇಲೆ ಹಿಡಿದಿದ್ದೀನಿ, ಪಥ ಕಾಣಿಸ್ತಾ ಇದೆಯಾ? ಹಿಂಗೆ ಕೆಳಗಡೆ ಬರ್ತಾ ಇದೆ ನೋಡು, ಕಾಣಿಸ್ತಾ? ಆಯ್ತಾ? ಇಲ್ಲಿ ಪಥ ಕಾಣಿಸುತ್ತೆ. ಇದನ್ನ ಟಿಂಡಾಲ್ ಪರಿಣಾಮ ಅಂತ ಹೇಳ್ಬಿಟ್ಟು ಕರಿತೀವಿ. ಕಲೀಲವು ತನ್ನ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣವನ್ನ ಚದುರಿಸುವ ವಿದ್ಯಮಾನಕ್ಕೆ ಟಿಂಡಾಲ್ ಪರಿಣಾಮ ಅಂತ ಹೇಳ್ಬಿಟ್ಟು ಕರಿತೀವಿ. ಈ ಕಲೀಲದಲ್ಲೂ ಅಷ್ಟೇನೆ, ಕಲೀಲದಲ್ಲಿರ್ತಕ್ಕಂಥ ಕಣಗಳನ್ನ ಸೋಸು ಕಾಗದದಿಂದ ಸೋಸಿ ಬೇರ್ಪಡಿಸಲು ಸಾಧ್ಯ ಇಲ್ಲ. ಈ ಕಲೀಲದಲ್ಲಿರ್ತಕ್ಕಂಥ ಕಣಗಳನ್ನ ಬೇರ್ಪಡಿಸಲಿಕ್ಕೆ ನಾವು ಸೆಂಟ್ರಿಫ್ಯೂಸ್ ವಿಧಾನವನ್ನ ಬಳಕೆ ಮಾಡ್ಕೋಬೇಕಾಗುತ್ತೆ. ಯಾವ ವಿಧಾನ? ಸೆಂಟ್ರಿಫ್ಯೂಸ್ ವಿಧಾನವನ್ನ ಬಳಕೆ ಮಾಡ್ಕೋಬೇಕಾಗುತ್ತೆ. ಈಗ ಇದ್ರಲ್ಲಿ ನಾನು ರಾಗಿ ಹಿಟ್ಟು ಹಾಕಿದ್ದೆ. ಏನ್ ಹಾಕಿದ್ದೀನಿ? ರಾಗಿ ಹಿಟ್ಟು. ಆ ರಾಗಿ ಹಿಟ್ಟಿನ ಕಣಗಳು ನಮಗೆ ಬರೀ ಕಣ್ಣಿಗೆ ಕಾಣಿಸುತ್ತೆ, ಕಾಣಿಸುತ್ತಾ? ಹಾ, ಅಂದ್ರೆ ಇದ್ರ ಕಣಗಳ ಗಾತ್ರ ದೊಡ್ಡದಾಗಿರುತ್ತೆ. ನಿಲಂಬಿತ ಮಿಶ್ರಣ ಇದು. ಇದೇನಿದು? ನಿಲಂಬಿತ ಮಿಶ್ರಣ. ಈ ನಿಲಂಬಿತ ಮಿಶ್ರಣನೂ ಸಮೇತ ತನ್ನ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣಗಳನ್ನ ಚದುರಿಸುತ್ತೆ. ನೋಡಿ, ಚದುರಿಸ್ತಾ ಇದೆಯಾ? ಚದುರಿಸುತ್ತೆ. ಆಯ್ತಾ? ಈ ನಿಲಂಬಿತ ಮಿಶ್ ನಿಲಂಬಿತ ಮಿಶ್ರಣ ಮತ್ತೆ ಈ ಕಲೀಲ, ಯಾವ್ಯಾವ್ದು? ನಿಲಂಬಿತ ಮಿಶ್ರಣ ಮತ್ತು ಕಲೀಲ, ಇದರಲ್ಲಿರ್ತಕ್ಕಂಥ ಕಣಗಳ ಗಾತ್ರ ದ್ರಾವಣದಲ್ಲಿರ್ತಕ್ಕಂಥ ಕಣಗಳ ಗಾತ್ರಕ್ಕಿಂತ ದೊಡ್ಡದು. ಹಾಗಾಗಿ ಇವೆರಡೂ ಸಮೇತ, ನಿಲಂಬಿತ ಮಿಶ್ರಣ ಮತ್ತೆ ಕಲೀಲ ಎರಡೂ ಸಮೇತ ತನ್ನ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣಗಳನ್ನ ಚದುರಿಸುತ್ತವೆ. ಈ ವಿದ್ಯಮಾನಕ್ಕೆ ಏನೆಂದು ಕರೆಯುತ್ತೇವೆ? ಟಿಂಡಾಲ್ ಪರಿಣಾಮ ಎಂದು ಕರೆಯುತ್ತೀವಿ. ಎಷ್ಟು ನಿಮಗೆ ಗೊತ್ತಾಯ್ತಾ? ಈಗ ಆಲ್ರೆಡಿ ನಾನು ಇದ್ರಲ್ಲಿ ಅರ್ಧ ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ಇದಕ್ಕೆ ಹಾಕಿದ್ದೆ, ರಾಗಿ ಹಿಟ್ಟು ಹಾಕಿದ್ದೆ. ಇದ್ರದ್ದು ನೋಡಿ ಸೋಸಿದೆ ಇದು, ಹೌದ್ ತಾನೆ? ಇದ ರಾಗಿ ಹಿಟ್ಟಿನ ಕಣಗಳು ಇದ್ರಲ್ಲಿ ಕಾಣಿಸುತ್ತೆ ನೋಡಿ, ಕಾಣಿಸುತ್ತಾ? ಇದರಲ್ಲಿ ಕಣಗಳೆಲ್ಲ ಅದು ಕಂಡ್ಕೊಂಡಿದೆ ನೋಡು, ಅಂಟ್ಕೊಂಡಿದ್ಯಾ? ಈಗ ಇದ್ರಲ್ಲಿ ನೋಡಿರಿ, ಇದ್ರ ನೀರ್ ನೋಡಿ ಎಷ್ಟು ಶುದ್ಧವಾಗಿದೆ, ಹೌದ್ ತಾನೆ? ಇದ್ರದ್ದು ನೋಡಿ ಹೆಂಗೆ. ಈಗ ಇದ್ರದ್ದು ಸಂಪೂರ್ಣ ಇದ್ರ ಸಂಪೂರ್ಣ ಸೋಸುತ್ತಾ ಅಂತೇಳಿ ನೋಡೋಣ. ನಾನೊಂದ್ ಎರಡು ಚಿಟಿಕೆ ಹಾಕಿದ್ನ ಇದಕ್ಕೆ.
ನೀರು ಚಲೋ.
ಹ್ಮ್ ಈಗ ಇದು ಸೋಸ್ತಾ ಇದೆ. ಈಗ ಇದು ಸೋಸಿದ ಮೇಲೆ ನೋಡೋಣ, ಇದು ಕಂಪ್ಲೀಟ್ ಆಗಿ ಅಂದ್ರೆ ನಿಲಂಬಿತ ಮಿಶ್ರಣದಲ್ಲಿರ್ತಕ್ಕಂಥ ಕಣಗಳನ್ನ ಸೋಸು ಕಾಗದದಿಂದ ಸೋಸಿ ಬೇರ್ಪಡಿಸಬಹುದು. ಆಯ್ತಾ? ಇಷ್ಟು. ದ್ರಾವಣದಲ್ಲಿರ್ತಕ್ಕಂಥ ಕಣಗಳನ್ನ ಸೋಸು ಕಾಗದದಿಂದ ಸೋಸಿ ಬೇರ್ಪಡಿಸಬಹುದಾ? ಆಗಲ್ಲ, ಸಾಧ್ಯ ಇಲ್ಲ. ಕಲೀಲದಲ್ಲಿರ್ತಕ್ಕಂಥ ಕಣಗಳನ್ನ ಸೋಸು ಕಾಗದದಿಂದ ಸೋಸಿ ಬೇರ್ಪಡಿಸಬಹುದಾ? ಸಾಧ್ಯ ಇಲ್ಲ. ಆದ್ರೆ ಈ ನಿಲಂಬಿತ ಮಿಶ್ರಣದಲ್ಲಿರ್ತಕ್ಕಂಥ ಕಣಗಳನ್ನ ಸೋಸು ಕಾಗದದಿಂದ ಸೋಸಿ ಬೇರ್ಪಡಿಸಬಹುದಾ?